PATIL NEWZ ALERT ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸಿದ್ಧಾರ್ಥ್ ಪಾಟೀಲ್ ಮಾಡುವ ನಮಸ್ಕಾರಗಳು. ಇಂದು ಮಸ್ಕಿ ತಾಲೂಕಿನ ಹಾಲಾಪುರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘ ರಚನೆ ಕುರಿತು ಪೂರ್ವ ಸಭೆಯನ್ನು ಏರ್ಪಡಿಸಲಾಗಿತ್ತು. ಹಾಲಾಪುರದ ಸರ್ಕಾರಿ ಪ್ರೌಢಶಾಲಾ ಮುಖ್ಯಗುರುಗಳಾದ ಸುಭಾಷ್ ಸಿಂಗ್ ಅಜಾರಿ ಅವರು ಮಾತನಾಡುತ್ತಾ, ಸರ್ಕಾರದ ಆದೇಶದಂತೆ ಹಳೆಯ ವಿದ್ಯಾರ್ಥಿಗಳ ಸಂಘ ರಚನೆ ಕುರಿತು ಇಂದು ಪೂರ್ವ ಸಭೆಯನ್ನು ಮಾಡಲಾಯಿತು. ಇಂದು ನಡೆದ ಸಭೆಯಲ್ಲಿ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಆದರೆ ಇನ್ನೂ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಬಾರದ ಕಾರಣ ಶಾಲೆಯಲ್ಲಿ ಹಳೆಯ ವಿದ್ಯಾರ್ಥಿಗಳು ಮಾತನಾಡಿ, ಇಂದು ಇನ್ನೂ ಅನೇಕ ವಿದ್ಯಾರ್ಥಿಗಳು ಬರಬೇಕಾಗಿತ್ತು, ಆದರೆ ಬಾರದ ಕಾರಣ ಇಂದಿನ ಸಭೆಯನ್ನು ಮುಂದೂಡಿ ಮತ್ತೊಂದು ಸಲ ಸಭೆ ಮಾಡಿ ಅಂದು ಹಳೆಯ ವಿದ್ಯಾರ್ಥಿಗಳ ಸಂಘ ರಚನೆ ಮಾಡೋಣ ಅನ್ನುವ ಸಲಹೆ ಮೇರೆಗೆ ಹಾಗೂ ಸಂಘದ ರಚನೆಯ ವಿಷಯವನ್ನು ಇನ್ನಷ್ಟು ಸಾಮಾಜಿಕ ಜಾಲತಾಣಗಳು ಹಾಗೆ ಪತ್ರಿಕೆಗಳಲ್ಲಿ ಸುದ್ದಿ ಮಾಡೋದ್ರ ಮೂಲಕ ಹೆಚ್ಚಿನ ವಿದ್ಯಾರ್ಥಿಗಳು ಬರುವಂತೆ ಮಾಡಿ ಎಲ್ಲರ ಸಮ್ಮುಖದಲ್ಲಿ ಇದೇ 20ನೇ ತಾರೀಕಿನಂದು ಹಳೆಯ ವಿದ್ಯಾರ್ಥಿಗಳ ಸಂಘ ರಚನೆ ಮಾಡೋಣ ಎಂದು ಮುಖ್ಯಗುರು ಸುಭಾಷ್ ಸಿಂಗ್ ಅವರು ತಿಳಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ಮುಂಬರ್ತಕ್ಕಂಥ 24ನಂದು ಅನೇಕ ಹೆಚ್ಚಿನ ವಿದ್ಯಾರ್ಥಿಗಳು ಪಾಲ್ಗೊಂಡು ಶಾಲೆಯ ಅಭಿವೃದ್ಧಿ, ಪ್ರಗತಿ ಮತ್ತು ಪೂರಕವಾಗಿರ್ತಕ್ಕಂಥ ಕೆಲಸಕ್ಕೆ ಪ್ರೋತ್ಸಾಹಿಸಲು ಅಗತ್ಯವಾಗಿದೆ ಅಂತಂದು ಮುಖ್ಯಗುರು ಸುಭಾಷ್ ಸಿಂಗ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ಅನೇಕ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ನೀವು 3-4 ಫಂಕ್ಷನ್ ಮಾಡಿದ್ರು ಒಳ್ಳೆ ಶಾಲೆ ಅಂತ ನಮ್ಗೆ ಹೆಸರು ತಂದು ಕೊಟ್ರಿ, ನೀವು ಬರೀ ಕುಂದ್ರದಷ್ಟೇ ಮಾಡ್ರಿ, ಉಳಿದ ಕೆಲಸವನ್ನು ನಾವೇ ಮಾಡ್ತೀವಿ ಅಂತೇಳಿ ಆ ಟೇಬಲ್ ಹಾಕೋದ್ರಲ್ಲಿ ನಿಮ್ಮೆಲ್ಲರ ಮೂಲಕ, ನಮ್ಮ ಮೂಲಕ, ಎಲ್ಲರ ಮೂಲಕ ನಮ್ಮ ಶಾಲೆಗೆ ಮತ್ತೊಮ್ಮೆ ಪುನಃ ಏನಾಗಲಿ, ಒಂದು ಸುವರ್ಣಯುಗ ಪ್ರಾರಂಭವಾಗಲಿ. ಅದರ ಒಂದು ಅಲ್ಲಿ ನಾವು ಇಲ್ಲಿ ಯಾರು ರೈತರದಾರ ಅಂತ ಅನ್ನೋಂಗಿಲ್ಲ, ಎಲ್ಲ ಮಕ್ಕಳಿಗೂ ಆಯಾ ಒಂದು ಕಸುಬುಗಳನ್ನು ಕಲಿಸಿ.
ಸಮಸ್ತ ಹಾಲಾಪುರ ಗ್ರಾಮದ ಹಳೆಯ ವಿದ್ಯಾರ್ಥಿಗಳಲ್ಲಿ ಒಂದು ಸವಿನಯ ಪ್ರಾರ್ಥನೆ ಏನಂದರೆ, ಇದೇ ತಿಂಗಳು 20ನೇ ತಾರೀಕು ಶನಿವಾರದಂದು ಈ ಹಾಲಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ರಚನೆ ಮಾಡಲಾಗ್ತದೆ. ದಯವಿಟ್ಟು ಎಲ್ಲರೂ ಕಡ್ಡಾಯವಾಗಿ ಇಂದಿನ ದಿನ ಸೇರಿರ್ತಕ್ಕಂಥ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಕಡ್ಡಾಯವಾಗಿ 20ನೇ ತಾರೀಕಿಗೆ ಮತ್ತೆ ಸೇರಿಕೊಂಡು ಹಳೆ ವಿದ್ಯಾರ್ಥಿಗಳ ಸಂಘವನ್ನು ರಚನೆ ಮಾಡಲಿಕ್ಕೆ ತಾವೆಲ್ಲರೂ ಸಕ್ರಿಯವಾಗಿ ಭಾಗವಹಿಸಬೇಕು. ಈ ಹಳೆ ವಿದ್ಯಾರ್ಥಿಗಳ ಸಂಘದಲ್ಲಿ ಒಂದು ಕಾರ್ಯದರ್ಶಿ, ಕಾರ್ಯಾಧ್ಯಕ್ಷರ ಹುದ್ದೆ ಒಂದು ಇರುತ್ತದೆ. ಅದರ ಜೊತೆ ಉಪಾಧ್ಯಕ್ಷರು, ನೆಕ್ಸ್ಟ್ ಪ್ರಧಾನ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿ ಮತ್ತು ಖಜಾಂಚಿ, ಈ ಐದು ಸ್ಥಾನಗಳಿಗೆ ಆಯ್ಕೆಯನ್ನು ಮಾಡಲಾಗ್ತದೆ. ಇನ್ನುಳಿದಂತೆ 9 ಜನ ಈ ಸಂಘದ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಗುವುದು. ದಯವಿಟ್ಟು ಎಲ್ಲ ಹಳೆಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ಸ್ನೇಹಿತರಿಗೆ ಈ ಸಂದೇಶವನ್ನು ತಲುಪಿಸಿ ನಾಳಿನ ದಿನ ನಡೀತಕ್ಕಂಥ ಒಂದು ರಚನಾ ಪ್ರಕ್ರಿಯೆಯಲ್ಲಿ ತಾವೆಲ್ಲರೂ ಭಾಗಿಗಳು ಆಗಬೇಕು ಅಂತಕ್ಕಂಥದ್ದು ತಮ್ಮ ಆದ್ಯ ಕರ್ತವ್ಯ ಅಂತಂದು ಈ ಮೂಲಕ ನಾನು ನಿಮಗೆ ತಿಳಿಯಪಡಿಸುತ್ತೇನೆ.